ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಗ್ ಡೇ ಇವತ್ತು. ಕಾರಣ ಇಷ್ಟೇ, ಬೇಲ್ ಏನಾದರೂ ಸಿಕ್ಕಿದ್ರೆ, ಕಾರಣ ಹನ್ನೊಂದಕ್ಕೆ ಅವರ ವೈದ್ಯಕೀಯ ಅಥವಾ ಮಧ್ಯಂತರ ಬೇಲ್ನ ಅವಧಿ ಮುಕ್ತಾಯಕ್ಕೆ ಬಂದಿದೆ ಹನ್ನೊಂದನೇ ತಾರೀಕಿಗೆ, ಅಂದರೆ ನಾಳೆಗೆ. ಅಷ್ಟು ಒಳಗೆ ಇವತ್ತಿನ ವಿಚಾರಣೆಯಲ್ಲಿ ಬೇಲ್ ಮಂಜೂರಾದರೆ ಸರಿ, ಇಲ್ಲದೇ ಇದ್ದರೆ ದರ್ಶನ್ ಮತ್ತೆ ಮತ್ತೆ ಜೈಲಿಗೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣವಾಗ್ಬಿಟ್ಟಿದೆ, ಹೋಗಲೇಬೇಕಾಗತ್ತೆ. ಒಂದು ಕಡೆ ರೆಗ್ಯುಲರ್ ಬೇಲ್ ಅರ್ಜಿ, ಇನ್ನೊಂದು ಕಡೆ ಚೆಕ್ ಮಾಡಿಕೊಂಡಾಗ ಮಧ್ಯಂತರ ಬೇಲನ್ನು ಕೊಟ್ಟಿದ್ದಾರೋ ಅದನ್ನೇ ವಿಸ್ತರಿಸಿ ಕೊಡಿ ಅಂತ. ಎರಡರಲ್ಲಿ ಮಧ್ಯಂತರ ಬೇಲ್ ಏನಾದರೂ ವಿಸ್ತರಿಸಿ ಕೊಟ್ಟರೆ ಅದು ಪರವಾಗಿಲ್ಲ, ರೆಗ್ಯುಲರ್ ಬೇಲ್ ಸಿಕ್ಕರೆ ಅದು ಪರವಾಗಿಲ್ಲ. ಅಕಸ್ಮಾತ್ ಮಧ್ಯಂತರ ಬೇಲನ್ನು ಆರು ವಾರಗಳ ಕಾಲ ಪಡ್ಕೊಂಡು ಇನ್ನೂ ಆಪರೇಷನ್ ಮಾಡಿಸ್ಕೊಂಡಿಲ್ವಲ್ಲ, ಯಾಕೆ ಹೀಗೆ? ಇದೇ ವಿಚಾರ ಆಗಿದ್ದಿದ್ರೆ, ನೀವು ಆಪರೇಷನ್ ಮಾಡಿಸ್ಕೊಳ್ಳಲ್ಲ ಅನ್ನೋದೇ ವಿಚಾರ ಆಗಿದ್ದಿದ್ರೆ ಬಳ್ಳಾರಿ ಜೈಲೇನಾಗಿತ್ತು, ಟ್ರೀಟ್ಮೆಂಟ್ ಅಲ್ಲೇ ಸಿಗ್ತಾ ಇತ್ತಲ್ಲ, ಇರಿ ಅಂತ ಅಕಸ್ಮಾತ್ ಕೋರ್ಟ್ ಹೇಳಬಹುದು. ರೆಗ್ಯುಲರ್ ಬೇಲ್ ವಿಚಾರದಲ್ಲಿ ಎಸ್ ಪಿ ಪಿ ಅವರು ಆಲ್ರೆಡಿ ವಾದವನ್ನು ಶುರು ಮಾಡಿಕೊಂಡಿದ್ದಾರೆ. ಯಾವೆಲ್ಲ ಎವಿಡೆನ್ಸ್ಗಳ ಒಂದಿಗೆ ದರ್ಶನ್ ಪಾತ್ರ ರೇಣುಕಾಸ್ವಾಮಿಯ ಮರ್ಡರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೆ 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 ಅಂತ ಅವ್ರು ಹೇಳ್ತಾ ಇದ್ದಾರಲ್ಲ, ಸೊ ಇದನ್ನೇನಾದರೂ ಮನಗಂಡು ರೆಗ್ಯುಲರ್ ಬೇಲ್ ಕ್ಯಾನ್ಸಲ್ ಮಾಡಿಬಿಟ್ರೆ ಅಥವಾ ರೆಗ್ಯುಲರ್ ಬೇಲ್ ಕೊಡದೇ ಇದ್ದರೆ, ನಾನು ಕೊಡಲ್ಲಪ್ಪ ಈ ಅರ್ಜಿ ನಾನು ರದ್ದು ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಮತ್ತೆ ದರ್ಶನ್ಗೆ ಜೈಲು ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ, ಜೈಲೇ ಗತಿಯಾಗ್ಬಿಡುತ್ತೆ. ಈಗಾಗಲೇ ಮಧ್ಯಂತರ ಜಾಮೀನಿನ ಮೇಲೆ ಆಸ್ಪತ್ರೆಯಲ್ಲಿರೋದು ದರ್ಶನ್ ಸರ್ಜರಿ ಮಾಡಿಸ್ಬೇಕು ಅಂತ ಹೇಳಿ ಮಧ್ಯಂತರ ಜಾಮೀನು ಪಡ್ಕೊಂಡಿದ್ದು, ಆರು ವಾರ ಕಳೀತಾ ಬಂದರೂ ಕೂಡ ಇನ್ನೂ ಆಗಿಲ್ಲ ಸರ್ಜರಿ. ಡಿಸೆಂಬರ್ ಹನ್ನೊಂದಕ್ಕೆ ದರ್ಶನ್ ಮಧ್ಯಂತರ ಜಾಮೀನಿನ ಅವಧಿ ಮುಕ್ತಾಯವಾಗ್ತಾ ಇದೆ. ರೆಗ್ಯುಲರ್ ಬೇಲ್ಗಾಗಿಯೂ ಕೂಡ ಅರ್ಜಿಯನ್ನು ದರ್ಶನ್ ಹಾಕೊಂಡಿದ್ದಾರೆ. ಇವತ್ತು ಹೈಕೋರ್ಟಲ್ಲಿ ಜಾಮೀನು ಸಿಗದೇ ಇದ್ದರೆ ಮತ್ತೆ ಕಂಬಿ ಹಿಂದೆ ದರ್ಶನ್ ಹೋಗಬೇಕಾಗತ್ತೆ. ಜಾಮೀನು ವಿಸ್ತರಣೆಯೂ ಕೋರಿದ್ದಾರೆ, ಇಂಟರಿಮ್ ಬೇಲ್ದು, ರೆಗ್ಯುಲರ್ ಜಾಮೀನನ್ನು ಕೂಡ ನನಗೆ ಬೇಕು ಅಂತ ಕೇಳ್ಕೊಂಡಿದ್ದಾರೆ. ದರ್ಶನ್ಗೆ ಜಾಮೀನು ಬೇಡ ಅಂಥೇಳಿ ಎಸ್ ಪಿ ಪಿ ಪ್ರಬಲವಾಗಿ ವಾದವನ್ನು ಕೂಡ ಮಂಡಿಸಿದ್ದಾರೆ. ಇವತ್ತು ಕೂಡ ವಾದ ಇದೆ. ಮೂರು ಟೆನ್ಷನ್ ಶುರುವಾಗುತ್ತೆ ದರ್ಶನ್ಗೆ. ರೆಗ್ಯುಲರ್ ಬೇಲ್ ಸಿಗುತ್ತೋ ಇಲ್ವೋ ಅಂತ ಒಂದು ಟೆನ್ಷನ್ ಆದರೆ, ಮಧ್ಯಂತರ ಜಾಮೀನು ವಿಸ್ತರಣೆ ಆಗುತ್ತೋ ಇಲ್ವೋ ಅಂತ ಇನ್ನೊಂದು ಟೆನ್ಷನ್ನು. ಮತ್ತೊಂದು ಕಡೆ ಚೆಕ್ ಮಾಡಿಕೊಂಡಾಗ ಸರ್ಜರಿ ವಿಚಾರದಲ್ಲಿ ಆರು ವಾರ ಟೈಮ್ ಕೊಟ್ಟರು ಕೂಡ ಪಾರ್ಶ್ವವಾಯು ಪೀಡಿತರಾಗ್ಬಿಡ್ತಾರೆ ಸರ್ಜರಿ ಮಾಡಿಸ್ತಾ ಇದ್ರೆ ಅಂತ ಹೇಳಿ ಹೈಕೋರ್ಟ್ನ ಕನ್ವಿನ್ಸ್ ಮಾಡಿ ಬೇಲ್ ತೊಗೊಂಡಿದ್ದದ್ದು. ಆದರೆ ಇದೀಗ ಸರ್ಜರಿನೂ ಇಲ್ಲ, ಎಂಥದ್ದೂ ಇಲ್ಲ. ಸೊ ಹಾಗಾದಾಗ ದರ್ಶನ್ಗೆ ಬೇಲ್ ಅವಶ್ಯಕತೆ ಏನು ಅಂತ ಕೋರ್ಟ್ ತೀರ್ಮಾನ ಮಾಡಿದ್ರೆ ಏನು ಅಂಥೇಳಿ ದರ್ಶನ್ಗೆ ಒಂದು ಕಡೆ ಟೆನ್ಷನ್ ಶುರುವಾಗಿದೆ. ಇನ್ನು ಎಸ್ ಪಿ ಪಿ ಅವರ ವಾದಕ್ಕೇನಾದರೂ ಒಂದು ವೇಳೆ ಮನ್ನಣೆ ಸಿಕ್ಕಿಬಿಟ್ರೆ ದರ್ಶನ್ಗೆ ಬೇಲ್ ಚಾನ್ಸಸ್ ಬಹಳ ಕಡಿಮೆ. ಎಸ್ ಪಿ ಪಿ ಅವರ ಇಲ್ಲಿಯವರೆಗಿನ ವಾದವನ್ನು ಕೇಳಿದ್ರೆ ಸಾಕು, ಮೊನ್ನೆ ಒಂದು ಐವತ್ತೈದು ನಿಮಿಷನ ಒಂದು ಗಂಟೆನ ವಾದವನ್ನು ಮಾಡಿದ್ದಾರೆ. ಆ ವಾದ ಕೇಳಿದ್ರೇ ಬಿ ಪಿ ಜಾಸ್ತಿ ಆಗಿಬಿಡುತ್ತೆ, ಆ ವಾದ ಕೇಳಿದ್ರೇ ಬಿ ಪಿ ಜಾಸ್ತಿ ಆಗಿಬಿಡುತ್ತೆ ದರ್ಶನ್ಗೆ. ನೋಡಿ, ಅನಾರೋಗ್ಯದ ಹಿನ್ನೆಲೆಯಲ್ಲಿ ದರ್ಶನ್ಗೆ ಮಧ್ಯಂತರ ಜಾಮೀನು ಪಡ್ಕೊಂಡಿದ್ದಾರೆ. ಜೈಲಲ್ಲಿದ್ದಾಗ ಆಪರೇಷನ್ ಆಗದೇ ಇದ್ದರೆ ಪಾರ್ಶ್ವವಾಯು ಆಗಿಬಿಡುತ್ತೆ ಅಂತ ಇವ್ರು ಹೇಳಿದರು. ಆದರೆ ಬಳಿಕ ಈಗ ಕೇಳಿದ್ರೆ ಹೇಳ್ತಾ ಇದ್ದಾರೆ ಬಿ ಪಿನಲ್ಲಿ ವ್ಯತ್ಯಾಸ ಆಗ್ಬಿಡ್ತಾ ಇದೆ, ಅದು ಬಿ ಪಿ ಸರಿಯಾಗಿ ಕಂಟ್ರೋಲ್ ಬರೋವರೆಗೂ ಕೂಡ ಆಪರೇಷನ್ ಮಾಡೋಕ್ಕಾಗಲ್ಲ, ಶಸ್ತ್ರಚಿಕಿತ್ಸೆಗೆ ಒಳಪಡಿಸುವುದಕ್ಕೆ ಸಾಧ್ಯವಿಲ್ಲ ಅಂತ. ಎರಡು ಕಾಲು ರೂಪಾಯಿ ಮಾತ್ರೆ ತಗೊಂಡ್ರೆ ಸಾಕು, ಬಿ ಪಿ ಕಂಟ್ರೋಲ್ಗೆ ಬರುತ್ತೆ ಅಂತ ನನಗೆ ಗೊತ್ತಿರುವ ವೈದ್ಯರು ಮಾಹಿತಿ ಕೊಟ್ಟಿದ್ದಾರೆ ಅಂತ ಎಸ್ ಪಿ ಪಿ ಅವರು ಕೋರ್ಟ್ನಲ್ಲಿ ಹೇಳ್ತಾರೆ. ನಾನು ಸಂಪರ್ಕ ಮಾಡಿದಂಥ ವೈದ್ಯರು ಎರಡು ಕಾಲು ರೂಪಾಯಿ ಮಾತ್ರೆ ಇದೆ ಬಿ ಪಿಗೆ, ಬಿ ಪಿ ನಿಯಂತ್ರಣಕ್ಕೆ ತರ್ತಾರೆ, ಶುಗರ್ ನಿಯಂತ್ರಣಕ್ಕೆ ತರ್ತಕ್ಕಂಥ ವ್ಯವಸ್ಥೆ ಇದೆ. ಹಾಗಿದ್ರೆ ಈ ಬಿ ಪಿ ಶುಗರ್ ಕಾರಣನೇ ಇದ್ದರೆ ಜಗತ್ತಲ್ಲಿ ಯಾರಿಗೂ ಆಪ್ರೇಷನ್ನೇ ಮಾಡುವ ಹಾಗಿಲ್ಲ. ಬಿ ಪಿ ಶುಗರೇ ಕಾರಣ ಆಗಿಬಿಟ್ರೆ ಆಪ್ರೇಷನ್ನೇ ಮಾಡುವಂತಿಲ್ಲ ಜಗತ್ತಲ್ಲಿ. ತಕ್ಕ ಅದಕ್ಕೆ ಸಂಬಂಧಿಸಿದ ಶುಗರ್ ಜಾಸ್ತಿ ಇದೆಯಪ್ಪ, ಮುನ್ನೂರಿದೆ, ಮುನ್ನೂರೈವತ್ತಿದೆ, ನಾನ್ನೂರಿದೆ, ಇನ್ನೂರ ಎಂಬತ್ತೈದಿದೆ ಅಂತ ಹೇಳಿದಾಗ ಆಪ್ರೇಷನ್ ಹಾಗೆ ಮಾಡಿಬಿಡ್ತಾರಾ? ಇನ್ಸುಲಿನ್ ಕೊಡ್ತಾರಲ್ವ ಡಾಕ್ಟ್ರು ಆಸ್ಪತ್ರೆಯಲ್ಲಿ, ಇನ್ಸುಲಿನ್ ಕೊಟ್ಟು ಕೊಟ್ಟು ಆಪರೇಷನ್ ಮಾಡುವುದಕ್ಕೆ ಎಷ್ಟು ಶುಗರ್ ಬಾಡಿಯ ಸಕ್ಕರೆಯ ಮಟ್ಟ ಮಧುಮೇಹದ ಎಷ್ಟು ಇದ್ದರೆ ಓಕೆ ಅಂತ ಅವ್ರಿಗೊಂದು ಸೂಚನೆ ಸಿಗುತ್ತೋ ಅದ್ರ ಮೇಲೆ ಆಪ್ರೇಷನ್ ಮಾಡ್ತಾರೆ. ಬಿ ಪಿನೂ ಹಾಗೇನೆ, ಬಿ ಪಿ ಕೂಡ ವೇರಿಯೇಷನ್ ಬಂದಾಗ ಇದೇ ಬಿ ಪಿಯನ್ನು ಕಂಟ್ರೋಲಕ್ಕೆ ತಂದೆ ಆ ನಂತರದಲ್ಲಿ ಆಪ್ರೇಷನ್ ಮಾಡ್ತಾರೆ ಅಂತ. ಆಪ್ರೇಷನ್ಗೆ ರೆಡಿಯಾಗೋದಕ್ಕೆ ಒಂದು ವಾರ ಟೈಮ್ ಕೊಡಲಾಗಿತ್ತು, ಆದರೆ ಸರ್ಜರಿಗೆ ಇಪ್ಪತ್ತು ದಿನಗಳಿಂದ ತಯಾರಿ ಮಾಡ್ತಾನೇ ಇದ್ದಾರೆ ಇವರು. ಐದು ವಾರ ಆದರೂ ಸರ್ಜರಿಗೆ ತಯಾರಿ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾರಲ್ಲ, ಐದು ವಾರ ಕಳೆದ್ರು ಬರೀ ಫಿಸಿಯೋಥೆರಪಿಲೇ ದರ್ಶನ್ ಇದ್ದಾರಲ್ಲ, ಶೀಘ್ರವೇ ಸರ್ಜರಿ ಮಾಡ್ತಾರೆ ಅಂತ ಕಾಯ್ತಾ ಇದ್ವಿ, ಅದೂ ಮಾಡಿಲ್ಲ. ಫಿಸಿಯೋಥೆರಪಿ ಆಗಿದ್ದಿದ್ರೆ ಜೈಲಲ್ಲೇ ಮಾಡಬಹುದಾಗಿತ್ತು. ಫೆಬ್ರವರಿಯಲ್ಲಿ pavithra gowda ಅವ್ರಿಗೆ ರೇಣುಕಾಸ್ವಾಮಿ ಮೆಸೇಜ್ ಬರುತ್ತೆ, ಖುದ್ದು pavithra gowda ರಿಪ್ಲೈ ಮಾಡ್ತಾರೆ, ನಿನ್ನ ನಂಬರ್ ಕಳಿಸು ಅಂತ ಹೇಳ್ತಾರೆ. ನಂಬರ್ ಕೇಳಿದಾಗ್ಲೇ ನಿಜವಾದ ಕೇಸ್ ಶುರುವಾಗಿರೋದು. ಅಷ್ಟೆಲ್ಲ ಮೆಸೇಜ್ ಕಳಿಸಿದಾಗ ಬ್ಲಾಕ್ ಮಾಡಲಿಲ್ಲ ಇವರು. ಆ ನಂಬರ್ನ ಆ ನಂತರದಲ್ಲಿ ಪವನ್ ಕೊಡ್ತಾರೆ. ಜೊತೆಗೆ ಪವನ್ಗೆ ಇದು pavithra gowda ನಂಬರ್ ಅನ್ನೋ ರೀತಿಯಲ್ಲಿ ನೀನು ಮಾತಾಡು ಅಂತ ಹೇಳಿ ಮಾತನಾಡ್ಸಿರೋದು, ಅಡ್ರೆಸ್ ಕಂಡು ಹಿಡಿದಿರೋದು, ಮೂರು ಜನ ಚಿತ್ರದುರ್ಗದ ಕೋಟೆ ಬಳಿ ಕಳಿಸಿರೋದು, ಕರ್ಕೊಂಡು ಬಂದಿರೋದು. ಆರು ಆರು ಇಪ್ಪತ್ನಾಲ್ಕರಲ್ಲಿ ರೇಣುಕಾಸ್ವಾಮಿ ಮನೆ ವಿಳಾಸ ಕೇಳೋದು, ಚಿತ್ರದುರ್ಗದ ಕೋರ್ಟ್ ಬಳಿ ಇರೋದಾಗಿ ಅವನು ಹೇಳ್ತಾನೆ, ಮೂರು ಜನ ಕಳಿಸ್ಕೊಡ್ತಾನೆ. ಪ್ರತಿಯೊಂದಕ್ಕೂ ತಾಂತ್ರಿಕ ಸಾಕ್ಷ್ಯಗಳಿವೆ, ಎಲ್ಲವನ್ನು ಕೂಡ ನಾವು ಪ್ರೆಸೆಂಟ್ ಮಾಡ್ತೀವಿ, ಮಾಡಿದ್ದೀವಿ. ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾಸ್ವಾಮಿಗೆ ಒಂಥರ ವಿಚಿತ್ರ ಹಿಂಸೆ ಕೊಟ್ಬಿಟ್ಟಿದ್ದಾರೆ, ಬಟ್ಟೆ ಬಿಚ್ಚಿದ್ದಾರೆ, ಒಂದು ಕೈ ಮುಗಿಯೋ ಫೋಟೋ ಸಿಕ್ಕಿದೆ, ವಾಹನಗಳು ಬರ್ತಾ ಇರೋ ಬಗ್ಗೆ ಸಾಕ್ಷ್ಯಗಳ ಹೇಳಿಕೆ ಇದೆ, ಇವೆಲ್ಲವನ್ನು ಹೇಳಿದ್ದಾರಲ್ಲ. ಎಸ್ ಪಿ ಪಿ ಅವರ ಈ ವಾದಕ್ಕೆ ಏನಾದರೂ ಮನ್ನಣೆ ಸಿಕ್ಕಿಬಿಟ್ರೆ ಬಹುಶಃ ದರ್ಶನ್ಗೆ ಬೇಲ್ ಸಿಗೋದು ಕಷ್ಟ ಆಗುತ್ತೆ, ಬೇಲ್ ಅರ್ಜಿ ಕ್ಯಾನ್ಸಲ್ ಆಗಬಹುದು ಅಂತ.